ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಪಂಚಮಸಾಲಿ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪಂಚಮಸಾಲಿ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ!
ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳೇ ಹಾಗೂ ಮಾಧ್ಯಮ ಮಿತ್ರರೇ, ಈ ಒಂದು ಹೋದ ಬೆಳಗಾವಿ ಅಧಿವೇಶನದಲ್ಲಿ ಪಂಚಮಸಾಲಿ ಸಮಾಜ 2A ಮೀಸಲಾತಿಗಾಗಿ ಒಂದು ಹೋರಾಟವನ್ನು ಮಾಡಬೇಕಾದಂತಹ ಸಂದರ್ಭದೊಳಗೆ ಅಧಿಕ ಸಂಖ್ಯೆಯೊಳಗೆ ಶಾಂತಯುತವಾಗಿ ತಮ್ಮ ಬೇಡಿಕೆಯನ್ನು ಸರ್ಕಾರದ ಮುಂದೆ ಮಂಡಿಸಲಿಕ್ಕೆ ಇಡೀ ಸಮುದಾಯ ಯಾವುದೇ ರೀತಿಯ ತೊಂದರೆಯನ್ನು ಕೊಡದೆ ಆ ಒಂದು ಬೇಡಿಕೆಗಾಗಿ ಒತ್ತಾಯಿಸಿದಾಗ ಸರ್ಕಾರ ಅನಾವಶ್ಯಕರವಾಗಿ ಅವ್ರ ಮೇಲೆ ಲಾಠಿ ಪ್ರಹಾರವನ್ನು ಮಾಡಿ ರಕ್ತ ಬರುವಂಗ ಜನರನ್ನು ಹೊಡೆದಿದ್ದಾರೆ, ಕೈಕಾಲುಗಳನ್ನು ಕಳ್ಕೊಂಡಿದ್ದಾರೆ, ಅನೇಕರ ಫ್ರ್ಯಾಕ್ಚರ್ಸ್ ಆಗಿದಾವ. ಇಂತಹ ಒಂದು ಸರ್ಕಾರ ಪಂಚಮಸಾಲಿ ಸಮಾಜದ ಮೇಲೆ ಲಾಠಿ ಪ್ರಹಾರ ಮಾಡಿದ್ದನ್ನು ಮೊಟ್ಟ ಮೊದಲನೇದಾಗಿ ನಾವು ಖಂಡಿಸ್ತೇವೆ. ಭಾರತೀಯ ಜನತಾ ಪಕ್ಷ ಪಂಚಮಸಾಲಿ ಸಮಾಜದ ಪ್ರಯತ್ನದಿಂದಲೇ ನೀವು ಅಧಿಕಾರಕ್ಕೆ ಬಂದಿದ್ದೀರಿ ಕಾಂಗ್ರೆಸ್ ಸರ್ಕಾರ. ಅವಾಗಿನ ಸಿದ್ದರಾಮಯ್ಯ ಅವರು, ಈಗಿರ್ತಕ್ಕಂತಹ ಅನೇಕ ಮಂತ್ರಿಗಳು, ಶಾಸಕರು ಎಲ್ಲರೂ ಆ ಒಂದು ಈ ಒಂದು ಪಂಚಮಸಾಲಿ ಸಮಾಜಕ್ಕೆ ನಾವು ನ್ಯಾಯವನ್ನು ಕೊಡಿಸ್ತೀವಿ, 2A ಮೀಸಲಾತಿಯನ್ನು ಕೊಡಿಸ್ತೀವಿ ಅಂತ ಹೇಳಿ ಇದೇ ಸಿದ್ದರಾಮಯ್ಯನವರು ಒಪ್ಪಿಕೊಂಡ ಅಧಿಕಾರಕ್ಕೆ ಬಂದ ನಂತರ ಅವ್ರ ಮೇಲೆ ಲಾಠಿ ಪ್ರಹಾರ ಮಾಡ್ತಾರ ಪಂಚಮಸಾಲಿ ಸಮಾಜದ ಮೇಲೆ ಅಂದ್ರೆ ಇದು ಯಾವ ಸೀಮೆಯ ನ್ಯಾಯ ಅಂತ ಹೇಳಿ. ಮತ್ತು ನಮ್ಮ ಜೊತೆಗೇನೆ ಇದ್ದಂತಹ ಅನೇಕರು ಮಾಜಿಗಳಿದ್ದವರು ಇವತ್ತ ಹಾಲಿಗಳಾಗಿದ್ದಾರೆ. ನಮ್ಮ ಸಮಾಜದವರೇ ಇವತ್ತು ಕಾಂಗ್ರೆಸ್ದೊಳಗೆ ಏನದಿರಿ, ದನಿ ಎತ್ತಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ನಿಮ್ಗೆ. ಆ ಒಂದು ಸಮಾಜದ ಒಂದು ಗಾಯಾಳುಗಳಿಗೆ, ನೋವನ್ನು ಅನುಭವಿಸಿದವರಿಗೆ ಒಂದು ನ್ಯಾಯವನ್ನು ಕೂಡ ಕೊಡಿಸಲಿಕ್ಕೆ ಆಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ, ಏನು ಲಾಠಿ ಪ್ರಹಾರದಿಂದ ಒಂದು ಗಾಯಾಳುಗಳಾಗಿದ್ದಾರೆ, ಹಾನಿಯಾಗಿದೆ ಅವ್ರಿಗೆಲ್ಲರಿಗೂ ಒಂದು ಪರಿಹಾರವನ್ನು ಕೊಡಬೇಕು. ಮತ್ತು ನೀವೇನು 2A ಮೀಸಲಾತಿ ಕೊಡ್ತೀನಿ ಅಂತ ಹೇಳಿ ವಾಗ್ದಾನ ಮಾಡಿಕೊಂಡ ಅಧಿಕಾರಕ್ಕೆ ಬಂದೀರಿ, ಆ ಒಂದು ನಿಟ್ಟಿನೊಳಗೆ ಒಂದು ಸ್ಪಷ್ಟತೆ ಸರ್ಕಾರದಿಂದ ಹೊರಗೆ ಬರಬೇಕಾಗ್ತದೆ. ಕೊಡ್ತೀನಂದ್ರೆ ಕೊಡ್ತೀನಂತ ಹೇಳ್ರಿ, ಇಲ್ಲಂದ್ರೆ ಇಲ್ಲ ಅಂತ ಹೇಳ್ರಿ. ಮುಂದಿನ ಏನು ಒಂದು ಹೋರಾಟಗಳನ್ನು ನಾವು ರೂಪುರೇಷೆಯನ್ನು ಮಾಡಿಕೊಂಡು ಹೋರಾಟವನ್ನು ಮಾಡ್ತೀವಿ. ಮತ್ತು ಇವತ್ತ ಅದಕ್ಕೆ ಭಾರತೀಯ ಜನತಾ ಪಕ್ಷ ಈ ಒಂದು ಪಂಚಮಸಾಲಿ ಸಮಾಜಕ್ಕೆ ಆದಂತಹ ಒಂದು ಘೋರ ಅನ್ಯಾಯದ ವಿರುದ್ಧವಾಗಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸಲಿಕ್ಕೆ ನಾವು ಬಂದಿದ್ದೀವಿ. ಮತ್ತು ಈ ಒಂದು ಮನವಿಯನ್ನು ನಮ್ಮ ಜಿಲ್ಲಾಧಿಕಾರಿ ಸಾಹೇಬರು ಸರ್ಕಾರಕ್ಕೆ ಅದನ್ನು ಕಳಿಸಿಕೊಡ್ಬೇಕಂತ ಹೇಳಿ ನಾನು ವಿನಂತಿಸಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ವಿಧಾನಸಭಾ ಬೆಂಗಳೂರು, ಮಾನ್ಯ ಉಪಮುಖ್ಯಮಂತ್ರಿಗಳು, ಕರ್ನಾಟಕ ವಿಧಾನಸಭಾ ಬೆಂಗಳೂರು. ಮಾನ್ಯ ವಿಜಯಪುರ ಜಿಲ್ಲಾಧಿಕಾರಿಗಳ ಮುಖಾಂತರ 10 ಡಿಸೆಂಬರ್ 2024ರಂದು ಪಂಚಮಸಾಲಿ ಲಿಂಗಾಯತ್ ಸಮುದಾಯದ ಶಾಂತ ಹೋರಾಟದ ವೇಳೆ ನಡೆದ ಪೊಲೀಸ್ ಲಾಠಿ ಚಾರ್ಜ್ ಕುರಿತು ರಾಜ್ಯ ಸರ್ಕಾರದಿಂದ ಕ್ಷಮೆಯಾಚನೆ ಮಾಡುವಂತೆ ಹಾಗೂ ಸಮಾಜಕ್ಕೆ ಶೀಘ್ರವಾಗಿ ನ್ಯಾಯ ಒದಗಿಸುವಂತೆ ವಿನಂತಿ. ಮಾನ್ಯರೇ, ನಾವು ಕರ್ನಾಟಕದ ಶಾಂತಿಪ್ರಿಯ ನಾಗರಿಕರಾಗಿದ್ದು ಸಂವಿಧಾನದಲ್ಲಿ ನಂಬಿಕೆ ಇಟ್ಟುಕೊಂಡು ಹೋರಾಟ ನಡೆಸುವವರು. ಇದೇ ನಿಟ್ಟಿನಲ್ಲಿ ಪಂಚಮಸಾಲಿ ಲಿಂಗಾಯತ್ ಸಮುದಾಯವು ಹಲವು ವರ್ಷಗಳಿಂದ ತಮ್ಮ ನ್ಯಾಯಸಮ್ಮತ ಮೀಸಲಾತಿ ಬೇಡಿಕೆಯನ್ನು ಸರ್ಕಾರದ ಮುಂದಿಟ್ಟುಕೊಂಡು ಶಾಂತ ಸಂವಿಧಾನಬದ್ಧ ಹೋರಾಟ ನಡೆಸುತ್ತಿದೆ. 10 ಡಿಸೆಂಬರ್ 2024ರಂದು ಕರ್ನಾಟಕ
ಇವತ್ತು ಭಾರತೀಯ ಜನತಾ ಪಕ್ಷ ಎಲ್ಲ ಮುಖಂಡರ ನೇತೃತ್ವದಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಒಂದು ಕಳೆದ 2024ರಲ್ಲಿ ಏನು ಹೋರಾಟವನ್ನು ಮಾಡ್ತಕ್ಕಂಥ ನಮ್ಮ ಪಂಚಮಸಾಲಿ ಸಮಾಜದ ಮೇಲೆ ಇವತ್ತು ಲಕ್ಷಾಂತರ ಜನ ಕೂಡಿದ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯವರು ಲಾಠಿ ಚಾರ್ಜ್ ಮಾಡಿ, ಯಾವ ರೀತಿ ಲಾಠಿ ಚಾರ್ಜ್ ಮಾಡಿದ್ರಪ್ಪ ಅಂತಂದರೆ, ಹೊಲದಲ್ಲಿ ಕುಸುಬಿನೂ ಕೂಡ ಬಡಿಯಂಗಿಲ್ಲ, ಆ ರೀತಿ ಬಡಿದು ಒಂದು ವರ್ಷ ಆದರು ಇನ್ನೂವರೆಗೆ ಯಾರು ನಮ್ಮ ಪಂಚಮಸಾಲಿ ಸಮಾಜದ ಶಾಸಕರು, ಮಾಜಿ ಶಾಸಕರಿದ್ದರು, ಈಗ ಅವರು ಹಾಲಿ ಶಾಸಕರು ಮತ್ತು ಮಂತ್ರಿಗಳು ಕೂಡ ಅದಾರೆ.
ಆದರೆ ಅವರು ಇವತ್ತು ಒಂದು ವರ್ಷ ಆದರೂ ಕೂಡ ಯಾಕೆ ಇದನ್ನು ತನಿಖೆ ಮಾಡಲಿಲ್ಲ ಅನ್ನೋದನ್ನು ಬಹಳ ಸಮಾಜಕ್ಕೆ ಒಂದು ನೋವನ್ನು ಉಂಟು ಮಾಡಿದೆ. ಆದರೆ ಇಲ್ಲಿವರೆಗೆ ಇವರು ಯಾಕೆ ತನಿಖೆ ಮಾಡಲಿಲ್ಲ ಅಂತಂದರೆ, ಅವ್ರು ಮಾಡಿದ ತಪ್ಪನ್ನು ಮುಚ್ಕೊಂಡು ಒಂದು ವರ್ಷ ಆದರೂ ಯಾರು ಹೋರಾಟ ಮಾಡ್ತಿದ್ರು ದೊಡ್ಡ ಪ್ರಮಾಣದಲ್ಲಿ, ಆ ಹೋರಾಟದಲ್ಲಿ ಇರ್ತಕ್ಕಂಥವರೇ ಕೂಡ ಇವತ್ತು ಅಧಿಕಾರದಲ್ಲಿ ಇದ್ದರೂ ಕೂಡ ಈ ಸರ್ಕಾರದ ಕೈಗೊಂಬೆಯಾಗಿ ಇವತ್ತೇನು ಮುಂದುವರೆದಾರ. ಇದು ಪಂಚಮಸಾಲಿ ಸಮಾಜ ಹೋರಾಟ ಇಲ್ಲಿಗೆ ನಿಲ್ಲಂಗಿಲ್ಲ. ಇದು ಭಾರತೀಯ ಜನತಾ ಪಕ್ಷ ಮತ್ತು ಸಮಾಜದ ಎಲ್ಲ ಮುಖಂಡರು ಕೂಡ, ಈ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಕೂಡ ಒಂದು ಕ್ಷಮೆಯಾಚನೆಯನ್ನು ಮಾಡಲಿಲ್ಲ ಅಂತಂದರೆ ಮುಂದಿನ ದಿನಮಾನಗಳಲ್ಲಿ ನಮ್ಮದೇನು ಮೀಸಲಾತಿ ಹೋರಾಟವನ್ನು ಹಮ್ಮಿಕೊಂಡಿದ್ರು ಅದನ್ನು ಭಾಳ ದೊಡ್ಡ ಪ್ರಮಾಣದಲ್ಲಿ ಮುಂದುವರಿತದೆ. ಇದು ಇಷ್ಟಕ್ಕೆ ನಿಲ್ಲಂಗಿಲ್ಲ. ಈ ಸರ್ಕಾರ ತೊಗಲು ದಪ್ಪ ಇರೋದ್ರಿಂದ ಇವ್ರು ಯಾರೂ ಕಣ್ಣು ತೆಗೆದು ನೋಡಕತ್ತಿಲ್ಲ. ನಮ್ಮವರು, ನಮ್ಮ ಸಮಾಜದವ್ರು ಇರ್ತಕ್ಕಂಥ ನಾಯಕರು ಕೂಡ ಅವರು ಕಣ್ಣು ಮುಚ್ಚಾರ. ಆದರೆ ಈ ಕಣ್ಣು ಮುಚ್ಚಿ ಇದು ಕಾಟಾಚಾರಕ್ಕೆ ಇದು ಮುಂದುವರ್ಸ್ಕೊಂಡು ಹೊಂಟಾರೆ. ಇದು ಸನ್ಮಾನ್ಯ BS Yediyurappa ಸಾಹೇಬರು ಇದ್ದಾಗ ಮತ್ತು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಇದ್ದಾಗ ಯಾವ ರೀತಿ ಇತ್ತು, ಇವು ಸಿದ್ದರಾಮಯ್ಯನವರು ಮತ್ತು ಈ ಮಹಿಳಾ ಮಕ್ಕಳ ಮತ್ತು ಕಲ್ಯಾಣ ಇಲಾಖೆ ಇವತ್ತು ಸಚಿವರಿದ್ದಾಗ ಅವರು ಕೂಡ ಹೇಳಿದರು, ಮೀಸಲಾತಿ ನಾವು ತೊಗೊಂಡೇ ತೀರ್ತೀವಿ, ನಮ್ಮ ಸರ್ಕಾರ ಬಂದ ನಂತರ ನಾವು ಮೀಸಲಾತಿ ಕೊಟ್ಟೇ ತೀರ್ತೀವಿ ಅಂತಂದಿದ್ರು. ಆ ಅಮ್ಮ ಎಲ್ಲಿದಾಳೋ ಗೊತ್ತಿಲ್ಲ, ಈಗ ಅದರ ಚಕಾರ ಶಬ್ದ ಎತ್ತಂಗಿಲ್ಲ. ಆದರೆ ಇವತ್ತು ಅದು ನಮ್ಮ ದುರ್ದೈವ. ಆದರೆ ಇವತ್ತು ಈ ಹೋರಾಟದ ಮುಖಾಂತರ ನಾವು ಜಿಲ್ಲಾಧಿಕಾರಿಗಳಿಗೆ ಏನು ಮನವಿ ಕೊಟ್ಟಿದ್ದೀವಿ, ಈ ಮನವಿಯನ್ನು ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಸಲ್ಲಿಸಿ ಇದು ರಾಜ್ಯದ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಕ್ಷಮಾಯಾಚನೆ ಕೇಳಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಇದೊಂದು ದೊಡ್ಡ ಹೋರಾಟವನ್ನು ನಾವು ಮಾಡ್ತೀವಿ ಅಂತ ಹೇಳಿಕ್ಕೆ ನಾನು ಬಯಸ್ತೀನಿ.